ನಾನು ಎಂಟು ವರ್ಷದಿಂದ ದೃಷ್ಟಿ ಇರಲಿಲ್ಲ. ಇಲ್ಲಿ ಬಂದಾಗ ಇನ್ನೊಂದು ಸಾಸಿವೆ ಕಾಳಷ್ಟು ಪರವಾಗಿಲ್ಲ. ಯಾರೇ ದೇವರು ಇಲ್ಲಿ ಎಲ್ಲಿ ಇಲ್ಲಿಂದ ಬಂದಂಥ ಭಕ್ತರಿಗೆಲ್ಲ ಒಳ್ಳೇದೇ ಆಗಿದೆ. ಆದರೆ ನಾನು ಕೇಳ್ಕೊಳ್ಳೋದೇನೆಂದರೆ, ಯಾವುದೇ ಭಕ್ತರು ಕೇಳ್ಕೊಂಡು ಕಷ್ಟ ಪರಿಹಾರ ಆದಾಗ ಆ ಕೆಟ್ಟದಾಗಿ ಕಮೆಂಟ್ಸ್ಗಳು ಮಾಡಬೇಡಿ ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ ಅಷ್ಟೇ. ಇಲ್ಲಿ ಬಂದಂಥ ಭಕ್ತರಿಗೆ ಎಲ್ಲರೂ ಒಳ್ಳೇದಾಗೈತೆ. ಒಂದು ಬಾರಿ ಬಂದೋದರ್ಗು ಒಳ್ಳೇದಾಗಿದೆ. ನಮ್ಗೆ ಒಂಬತ್ತು ವಾರ ನೀರು ಹಾಕ್ಸ್ಕೊಳ್ಳಿ ಅಂತಂದ್ರು, ನಾವು ನಾಲ್ಕನೇ ಗೀತ ಹಾಕ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಅನ್ಕೊಂಡಿರೋದ್ರಲ್ಲೆಲ್ಲ ಪರವಾಗಿಲ್ಲ, ನಂಗೆ ಖುಷಿ ಇದೆ ಸರ್.
ಖುಷಿ ಆಗುತ್ತೆ ನಿಮ್ಗೆ?
ಸಾಸಿವೆ ಕಾಳು ಮೊದಲು ಒಬ್ಬರ ಆಧಾರದ ಮೇಲೆ ನಾನಿದ್ದೆ. ಈಗ ನನ್ನ ಕೆಲಸ ನಾನು ಮಾಡ್ಕೊತೀನಿ. ನನ್ನ ಅಮ್ಮನ ಸ್ಥಾನಕ್ಕೆ ನಾನು ಬಂದು ನಾನು ಬರಬೇಕು ಅಂತ ಖುಷಿ ಪಡ್ತೀನಿ ಸರ್. ಈ ಸಾಸಿವೆ ಕಾಳಷ್ಟು ಇಲ್ಲಿನ ಪವಾಡನೆ.
ಹೇಗೆ ಅದು ಪವಾಡ?
ನಾನು ಹೇಳಿದ್ನಲ್ಲ, ಇಲ್ಲಿನ ತಾಯಿಯ ಪವಾಡನೆ. ನಾನು ಸುತ್ತಲಿಲ್ದ ಹಾಸ್ಪಿಟ್ಲಿಲ್ಲ, ಸುತ್ತಲಿಲ್ ದೇವಸ್ಥಾನಗಳಿಲ್ಲ. ಆದರೆ ಇಲ್ಲಿ ಬಂದಾಗಿಂದ ಒಂದು ಸಾಸಿವೆ ಕಾಳಷ್ಟು. ನಾನು ಅಲ್ಲಿಂದ ಇಲ್ಲಿ ಬರಬೇಕಾದ್ರೆ ಎಷ್ಟು ಕಷ್ಟ ಪಟ್ಕೊಂಡು ಬರ್ತಾ ಇದ್ದೆ. ಆದರೆ ಈಗ ನಾನು ಪ್ರತಿ ಶುಕ್ರವಾರ ಒಂದಿನ ಬಂದು ಇಲ್ಲಿ ಇದ್ಕೊಂಡು ಉಳ್ಕೆ ಉಳ್ಕೊಳ್ಳೋಕೆಲ್ಲ ವ್ಯವಸ್ಥೆ ಇದೆ. ಇಲ್ಲಿ ದೂರ ಭಾರದಿಂದ ಬಂದವ್ರು ಉಳ್ಕೊಳ್ಳೋಕೆ ಏನೂ ಇಲ್ಲ ಅಂತ ಕೊರಗು ಇಲ್ಲ. ಉಳ್ಕೊಳ್ಳೋದಕ್ಕೆ ಎಲ್ಲ ವ್ಯವಸ್ಥೆಗಳಿದೆ. ಬಂದು ದೂರ ಭಾರದಿಂದ ಬಂದು ಇದ್ದು ಸೇವೆ ಮಾಡ್ಕೊಂಡು ಹೋಗ್ಬೋದು ಅಂತ ನನ್ನ ಅನಿಸಿಕೆ.
ಈಗ ಸ್ವಲ್ಪ ಕಾಣಿಸ್ತಾ ಇದೆ.
ಹಾಂ, ಸ್ವಲ್ಪ ಕಾಣಿಸ್ತಾ ಇದೆ. ಈಗ ನಿಮ್ಮ ಹತ್ರ ನಿನ್ ನಿಂತ್ಕೊಂಡು ಮಾತನಾಡ್ತಾ ಇದ್ದೀನಿ ಅನ್ನೋದಕ್ಕೆ ಅಮ್ಮನ ಪವಾಡನೆ.
ಡಾಕ್ಟರ್ ತೋರಿಸಿದ್ರ ಅದು ಸ್ವಲ್ಪ ಚೆಕಪ್.
ಈ ಆಸ್ಪ ಇಲ್ಲಿ ಬರೋದಿಲ್ಲ ಅಂತ ಹೇಳ್ಬಿಟ್ರು, ದೃಷ್ಟಿನೇ ಬರೋದಿಲ್ಲ, ನೀವೇನೇ ಮಾಡಿದ್ರು ಬರೋದಿಲ್ಲ ಅಂತ.